ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ಮಹಾರಾಷ್ಟ್ರದಲ್ಲಿ ಒಂದು ರೈಲಿನ ದುರಂತ ನಡೆಯುತ್ತೆ. ಅದನ್ನು ನೀವು ನಾವೆಲ್ಲ ಮಾಧ್ಯಮದಲ್ಲಿ ನೋಡಿರ್ತೀವಿ. ಇಲ್ಲಿ ಏನಾಗುತ್ತೆ, ಹೇಗೀಗಾಯಿತು, ಹೇಗಿದಾಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ಒಂದು ರೈಲು ಮಹಾರಾಷ್ಟ್ರದಲ್ಲಿ ಬೇರೆ ಕಡೆಗೆ ಹೋಗ್ತಾ ಇರುತ್ತೆ. ಒಂದು ರೈಲಿನಲ್ಲಿ ಒಂದು ಫ್ರಿಕ್ಷನ್ ಉಂಟಾಗುತ್ತಂತೆ. ಅಂದರೆ ಒಂದು ಗಾಲಿಗಳೇನಿರ್ತಾವಲ್ಲ, ಗಾಲಿಗಳು ರನ್ ಆಗುವಾಗ ಒಂದು ಫ್ರಿಕ್ಷನ್ ಉಂಟಾಗಿ ಅಲ್ಲಿಂದ ಒಂದು ಹೊಗೆ ಬರೋದಕ್ಕೆ ಪ್ರಾರಂಭ ಆಗುತ್ತಂತೆ. ಇದು ತುಂಬ ಕಾಮನ್ ಅಂತೆ. ಅಂದರೆ ನಾವೆಲ್ಲ ಗಮನಿಸಿದಾಗ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ಇದು ತುಂಬ ಕಾಮನ್ ಅಂತ. ಆ ಥರ ಒಂದು ಫ್ರಿಕ್ಷನ್ ಉಂಟಾದಾಗ ಆಬ್ವಿಯಸ್ಲಿ ಒಂದು ಹೊಗೆ ಅನ್ನೋದು ಪ್ರಾರಂಭ ಆಗುತ್ತಂತೆ. ಆಮೇಲೆ ಅಲ್ಲಿ ತುಂಬ ದುರಸ್ತಿ ಕಾರ್ಯಗಳು ಈಗ ಹೊಸ ರೈಲು ಮಾರ್ಗಗಳನ್ನೆಲ್ಲ ಅಳವಡಿಸಿರೋದ್ರಿಂದ ಆ ಹೊಗೆಯ ಪ್ರಮಾಣ ಹೆಚ್ಚಿತ್ತಂತೆ. ಸೊ ಹಾಗಾಗಿ ಆ ಒಂದು ಫ್ರಿಕ್ಷನ್ ಕಾರಣಕ್ಕಾಗಿ ಬಂದಂತಹ ಹೊಗೆಯನ್ನು ನೋಡಿದಂತಹ ಜನ ರೈಲಿಗೆ ಬೆಂಕಿ ಬಿದ್ದಿದೆ ಅಂತ ಒಂದು ಸುಳ್ಳು ಮಾಹಿತಿಯನ್ನು ಅಕ್ಕಪಕ್ಕದಲ್ಲಿ ಎಲ್ಲರಿಗೂ ಕೂಡ ಹೇಳ್ತಾ ಹೋಗ್ಬಿಡ್ತಾರೆ. ಅದರಿಂದ ಜನ ಸಿಕ್ಕಾಪಟ್ಟೆ ಭಯ ಪಡೋದಕ್ಕೆ ಪ್ರಾರಂಭ ಆಗ್ತಾರೆ. ಸೊ ಏನಪ್ಪ ಇದು, ರೈಲಿಗೆ ಬೆಂಕಿ ಬಿದ್ದರೆ ನಾವೆಲ್ಲ ಉಳಿತೀವ, ನಾವು ಹೆಂಗಾರು ಉಳ್ಕೋಬೇಕು ಅನ್ನೋ ಕಾರಣದಿಂದಾಗಿ ಓಡ್ತಾ ಇರೋ ರೈಲು ಏನಿರುತ್ತಲ್ಲ, ಅದರ ಒಂದು ಚೈನ್ ಇರುತ್ತಲ್ಲ, ಚೈನ್ನ ಎಳಿತಾರೆ. ರೈಲು ಒಂದು ಸ್ವಲ್ಪ ದೂರಕ್ಕೆ ಹೋಗಿ ನಿಲ್ಲುತ್ತೆ. ಎಲ್ಲರೂ ಎದ್ವು ಬಿದ್ವು ಅನ್ನೋ ಥರ ರೈಲಿಂದ ಕೆಳಗಿಳಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಒಂದು ಇಷ್ಟು ಜನ ಇಮಿಡಿಯೇಟ್ ಆಗಿ ರೈಲಿಂದ ಕೆಳಗಿಳಿತಿರೋದ್ರಿಂದ ಅಲ್ಲಿ ಒಂದು ಜನಸಂದಣಿ ಅನ್ನೋದು ನಿರ್ಮಾಣ ಆಗುತ್ತೆ. ಇಮಿಡಿಯೇಟ್ ಆಗಿ ಅದು ಲಿಕ್ವಿಡೇಟ್ ಆಗಲ್ಲ. ಅಂದರೆ ಬೇಗ ಅವರು ಹೋಗೋದಿಕ್ಕೆ, ಸಂಚಾರ ಮಾಡೋದಕ್ಕೆ, ರೈಲನ್ನ ಬಿಟ್ಟು ದೂರ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ಟೈಮ್ಗೆ ಕರ್ನಾಟಕದಿಂದ ಬೇರೊಂದು ಕಡೆ ಹೋಗ್ತಿದ್ದಂತಹ ಒಂದು ಎಕ್ಸ್ಪ್ರೆಸ್ ರೈಲು ಆ ಹಳಿ ಮೇಲೆ ಹರ್ಕೊಂಡು ಬರುತ್ತೆ. ಜನ ಏನು ಓಡ್ತಾ ಇದ್ರಲ್ಲ, ಆ ಒಂದು ಓಡ್ತಾ ಇರೋ ಜನದ ಮೇಲೆ ಈ ಒಂದು ರೈಲು ಹರಿಯುತ್ತೆ. ಅಲ್ಲೇನೆ ಸ್ಪಾಟಲ್ಲಿ ಒಂದು 20 ಜನ ಇಮಿಡಿಯೇಟಾಗಿ ಸಾವನ್ನು ಅಪ್ತಾರೆ. ಕಾರಣ ಏನಪ್ಪ ಅಂದರೆ, ಯಾವುದೋ ಒಂದು ಸುಳ್ಳು, ಆ ಒಂದು ಸುಳ್ಳು ಇವ್ರನ್ನ ರೈಲನ್ನು ನಿಲ್ಲಿಸಿ ಹೊರಗೆ ಬರೋ ಥರ ಮಾಡ್ತು. ಒಂದು ಜೀವವನ್ನು ಉಳಿಸ್ಕೋಬೇಕು ಅಂತ ಇವರು ಅಷ್ಟೆಲ್ಲ ಪ್ರಯತ್ನ ಪಟ್ಟು ಹೊರಗಡೆ ಬಂದು ಇನ್ನು ಮತ್ತೆ ಅದೇ ಜೀವವನ್ನು ಅವರು ಕಳ್ಕೊಂಡ್ರು. ಅಂದರೆ ಒಂದು ಸರಿ ಭಯ ಅನ್ನೋದು ಯಾವ ಥರ ಬರುತ್ತೆ ಮನುಷ್ಯನಿಗೆ ಅಂದರೆ, ಇದರಲ್ಲಿ ಯಾರು ತಪ್ಪು ಅಂತ ಖಂಡಿತವಾಗ್ಲೂ ಹೇಳೋದಕ್ಕಾಗಲ್ಲ. Because ಜನ ಅಂತಿದ್ದಾಗ ಪಾಪ ಅವ್ರ ಜೀವನ, ಅವರ ಜೀವ ಅವರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅವ್ರು ಆ ಕ್ಷಣದಲ್ಲಿ ಆ ಥರ ಅವ್ರ ತಲೆ ಓಡಿರ್ಬೋದು, ಅವ್ರು ಅದನ್ನು ಕೆಲಸ ಮಾಡಿರ್ಬೋದು. ಬಟ್ ಉಪಯೋಗ ಏನಾಯಿತು? ಇಲ್ಲಿ ರೈಲ್ನವ್ರದ್ದು ತಪ್ಪಿಲ್ಲ, ಜನಗಳದ್ದು ತಪ್ಪಿಲ್ಲ, ಹೊಡ್ಕೊಂಡು ಹೋದಂಥ ರೈಲ್ದು ತಪ್ಪಿಲ್ಲ. ರೈಲ್ ತನ್ನ ಪಾಡಿಗೆ ತಾನು ಬರ್ತಾ ಇದೆ, ಇವ್ರ ಪಾಡಿಗೆ ಇವರು ತಮ್ಮ ಕೆಲಸವನ್ನು ತಾವು ಮಗ್ನರಾಗಿದ್ದಾರೆ. ಬಟ್ ಏನು ಮಾಡಬೇಕಿತ್ತು ಅಂದರೆ, ಅಟ್ಲೀಸ್ಟ್ ಅವರು ಅಕ್ಕಪಕ್ಕ ನೋಡಿಕೊಂಡು ಯಾವ್ದಾದ್ರು ರೈಲ್ ಬರ್ತಾ ಇದೆಯಾ ಇಲ್ವಾ, because rail ಬರೋದೇನು ಇಮಿಡಿಯೇಟಾಗಿ ಬರಲ್ಲ. ಅವರು ಹಾರ್ನ್ ನೋಡಿಕೊಂಡು ಇನ್ನೊಂದು ಒಂದೊಂದು ಮಾಡ್ಕೊಂಡು ಅವ್ರು ಎಷ್ಟು ಸುರಕ್ಷಿತವಾಗಿ ಬರ್ಬೋದು ಅಷ್ಟು ಸುರಕ್ಷಿತವಾಗಿ ಅವ್ರು ಬರ್ತಾ ಇರ್ತಾರೆ. ಬಟ್ ಜನಗಳು ಸ್ವಲ್ಪ ಯಾಮಾರಿದ್ರಿಂದ ಇಂಥ ಒಂದು ದುರ್ಮರಣಕ್ಕೆ ಕಾರಣ ಆಯಿತು. ಸೊ ಈ ಥರದ್ದು ಆ್ಯಕ್ಚುಲಿ ಸಂಭವಿಸಬಾರ್ದು. Because ಎಷ್ಟು ಜನ ಮನೆ ಕಂಡೀಷನ್ ಏನೇನಿರುತ್ತೋ ಗೊತ್ತಿಲ್ಲ, ಎಷ್ಟು ಮನೆಗಳಿಗೆ ಇವರೆಲ್ಲ ಆಧಾರ ಸ್ತಂಭಗಳಾಗಿರ್ತಾರೋ ಗೊತ್ತಿಲ್ಲ. ಈ ಥರದ್ದು ನಡಿಬಾರ್ದು, ತುಂಬ ದೊಡ್ಡ ದುರಂತ ಇದು.
ಬಟ್ ಸ್ಟಿಲ್ ಇಲ್ಲಿ ಯಾರ್ದು ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಬಟ್ ಆ ಒಂದು ಸುಳ್ಳು ಸುದ್ದಿ ಯಾಕೆ ಅಲ್ಲಿ ಪ್ರಸಾರ ಆಯಿತು, ಯಾಕೆ ಅಷ್ಟೊಂದು ಅದು ಅಷ್ಟು ವೇಗವಾಗಿ ಹಬ್ಬಿತು ಅನ್ನೋದನ್ನು ಈಗ ತನಿಖೆಗೆ ಒಳಪಡಿಸಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಏನು ಬರುತ್ತೆ ಅನ್ನೋದನ್ನ ಕಾಯಬೇಕು. ಆದರೆ ಇಲ್ಲಿ ಮತ್ತೊಂದು ಮನಕಲಕುವ ಘಟನೆ ಏನಂದರೆ, ಮನಕಲಕುವ ವಿಚಾರ ಏನು ಅಂದರೆ, ಎಷ್ಟೋ ಜನ ಉತ್ತರ ಪ್ರದೇಶದಲ್ಲಿ ನಡೀತಿರುವಂಥ ಕುಂಭಮೇಳಕ್ಕೆ, ಮಹಾಕುಂಭಮೇಳಕ್ಕೆ ಹೋಗಬೇಕು ಅಂತ ಈ ರೈಲಿನ ಮುಖಾಂತರ ಹೋಗ್ತಾ ಇದ್ರಂತೆ. ಸೊ ಅವರು ಕೂಡ ಈ ಒಂದು ದುರ್ಮರಣಕ್ಕೆ ಈಡಾಗಿದ್ದಾರೆ, ಈ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ. ಸೊ ಇದು ಒಂದು ಬ್ಯಾಡ್ ನ್ಯೂಸ್ ಆ್ಯಕ್ಚುಲಿ. ಸೊ ಯಾವಾಗೆಲ್ಲ ನಾವು ಸಾರಿಗೆ ಪ್ರಯಾಣವನ್ನು ಉಪಯೋಗಿಸ್ತಿರ್ತೀವೋ ತುಂಬ ಅಲರ್ಟ್ ಆಗಿರಬೇಕು. ಯಾವುದೋ ಒಂದು ಮಾಹಿತಿ ನಮಗೆ ಬರ್ಬೋದು, ಅದು ಸತ್ಯನೂ ಆಗಿರ್ಬೋದು, ಸುಳ್ಳು ಆಗಿರ್ಬೋದು, ಬಟ್ ಮುಂಜಾಗೃತ ಕ್ರಮಗಳನ್ನು ಉಪಯೋಗಿಸಿ ಅದರಿಂದ ನಾವು ಪಾರಾಗೋದನ್ನು ನೋಡಬೇಕೇ ಹೊರತಾಗಿ ಇಮಿಡಿಯೇಟಾಗಿ ಎಲ್ಲೋ ಜಾಗ ಸಿಕ್ತು ಅಂತ ಓಡ್ ಹೋಗೋದಾಗಲಿ, ಅಥವಾ ಸಿಕ್ಕಾಪಟ್ಟೆ ಜನಸಂದಣಿ ಮಾಡಿಕೊಂಡು ಕ್ರೌಡ್ನ ಕ್ರಿಯೇಟ್ ಮಾಡಿ ಅಲ್ಲಿ ಒಬ್ಬರು ಪಾಸ್ ಆಗದೇ ಇರುವಂಥ ಒಂದು ವಾತಾವರಣನ ನಾವೇ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀವಿ. ಇದರಲ್ಲೂ ಎಷ್ಟೋ ಜನ ರೈಲ್ ಬರ್ತಾರನ್ನ ನೋಡಿರ್ಬೋದು, ಬಟ್ ಪಾಸ್ ಆಗೋದಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ. Because ಜನಸಂದಣಿ ಜಾಸ್ತಿ ಇರುತ್ತೆ, ಲಗೇಜ್ಗಳಿರ್ತವೆ ಅವ್ರ ಕೈಯಲ್ಲಿ, ಮಕ್ಕಳು ಮರಿಗಳಿರ್ತಾರೆ ಅವ್ರ ಕೈಯಲ್ಲಿ, ವಯಸ್ಸಾದವ್ರು ಇರ್ತಾರೆ. ಸೊ ಯಾರನ್ನಾರು ಅವ್ರು ಕ್ಯಾರಿ ಮಾಡಲೇಬೇಕಾಗುತ್ತೆ. ಆ ಕ್ಯಾರಿ ಮಾಡುವಂಥ ಸಂದರ್ಭದಲ್ಲಿ ರೈಲ್ ಬಂದು ಹೊಡೆದಿರೋದು. ಸೊ ನಾವು ತುಂಬ ಜಾಗೃತವಾಗಿರೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.